ಹಾಯ್ ಫ್ರೆಂಡ್ಸ್, ಇವತ್ತು ಶಿಕಾರಿಪುರ ಮಾರ್ಕೆಟಿಗೆ ಬಂದಿದ್ವಿ.
ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಬನ್ನಿ ಮುಂದುವರಿಯೋಣ.
ವ್ಯಾಪಾರ ಆಗ್ತಿದೆ ನೋಡಿ. 32,000 ಕೇಳ್ತಾರ ಅವರು.
ಉಪ್ಪಕ್ಕಂದು ಸ್ವಲ್ಪ ಅಂದ್ರೆ ಯಾರು ಒಪ್ಪೋದಿಲ್ಲ.
ಏ ಜೋಡಿ ಏನ್ ಹೇಳ್ತಿದ್ಯಾ? ಏನ್ ಹೇಳ್ತಿದ್ಯಾ ಜೋಡಿ? 58,000. ವಾ, ಏನ್ ಹೇಳ್ತೀರಾ ಜೋಡಿ? 65,000 ಜೋಡಿ. ಹೆಚ್ಚು ಕಮ್ಮಿ ಆಗ 65, 45, ಹೆಚ್ಚು ಕಮ್ಮಿ ಆಗುತ್ತೆ. 45,000. ಏನ್ ಹೇಳ್ತಿದ್ದೀರಾ ಮರಿ? ಜೋಡಿ 60,000 ಹೇಳ್ತದೆ ನೋಡಿ. ಜೋಡಿ 60,000. 36,000 ಫೈನಲ್. ಒಳ್ಳೆ ಚೆನ್ನಾಗಿದೆ. 31,000. ಇದಕ್ಕೇನು ಹೇಳ್ತಿದ್ದೀರಾ? ಇದಕ್ಕೇನು ಹೇಳ್ತೀರಾ ಅಣ್ಣ? 28,000. ಇದು 28,000ನೇ. ಏನು ಹೇಳ್ತೀರಾ ಇದು ಜೊತೆ?
ಯಾವ್ದು?
ಇದು ಜೊತೆ ಏನು ಹೇಳ್ತೀರಾ?
ಜೊತೆ?
ಹಾಂ, 44, 54,000 ಜೊತೆ ಸಿಂಗಲ್. ಇದೇನು ಹೇಳ್ತಿದ್ದೀರಾ? 22.5. ಅಣ್ಣ ಯಾವೂರಣ್ಣ? ತಿಮ್ಲಾಪುರ, ಸಂಕ್ಲಾಪುರ. ವ್ಯಾಪಾರಸ್ಥರ ಏನು ಮನ್ಯಾಗ ಕಟ್ಟಿರೋದ? ಸಾಕಾರ ಸಾಕು ತಂದು ಮೇಯ್ಸಿ ಮಾಡ್ತಾ ಇರೋದು. ಅಣ್ಣ ಏನು ಹೇಳ್ತೀರಾ ಜೋಡಿ? 45,000 ಜೋಡಿ, 45,000. 35,000 ಹೇಳ್ತಾರೆ ಮರಿ. ಓ, ಏನು ಹೇಳ್ತೀರಾ ಇದು?
28 ಹೇಳಣ್ಣ.
28,000. ಎರಡಲ್ಲ?
ಹಾ, ಎರಡಲ್ಲ.
ಪ್ರತಿ ವಾರ ಬರ್ತೀರಾ ನೀವು?
ವಾರ ಒಂದೊಂದು ಕುರಿ ಕೊಡ್ತಾನ ನಾನು.
ಹಾಂ, ಎಲ್ಲ ಮಾರ್ಕೆಟ್ ಹೋಗ್ತೀರಾ? ಯಾವ ಯಾವ ಮಾರ್ಕೆಟ್ ಹೋಗ್ತೀರಾ?
ರಾಣೆಬೆನ್ನೂರು, ಹಾವೇರಿ.
ಹಾಂ, ಎಲ್ಲ ಮಾರ್ಕೆಟ್.
ಹೋಗವಿ ಕಮ್ಮಿ, ಈಗ ಹೋಗಲ್ಲ ಕಮ್ಮಿ.
ಹಾಂ, ಏನು ಹೇಳ್ತಿದ್ದೀರಾ ಮರಿ? 25,000. ಎರಡಲ್ಲ? 25,000 ಎರಡಲ್ಲ. ಒಂದೊಂದು 30,000 ಹೇಳ್ತಾ ಇದಾರೆ. ವ್ಯಾಪಾರ ಆಗ್ತಿದೆ.
ಮಾಡಲ್ಲ.
क्या तुम्हारे की है? क्या बोल रही है? रेट क्या बोल रही है बोलने का?
बोल रहे हैं 40 से 30 बोल रहे हैं।
35,000 ಜೋಡಿ. ಎರಡೆರಡು ಹಲ್ಲೆ ಇದಾವ. ಒಂದು 30,000 ಹೇಳ್ತಾ ಇದಾರೆ ಫ್ರೆಂಡ್ಸ್ ಇದು. ರೈತರು ಇವರು, ಹೆಚ್ಚು ಕಮ್ಮಿ ಮಾಡಿ ತಗೊಳ್ಬೋದು. 20,100 ರೂಪಾಯಿಗೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. 25,000 ಹೇಳ್ತಾ ಇದಾರೆ ನೋಡಿ ಮರಿ ಫ್ರೆಂಡ್ಸ್ ಇದು. ಎರಡಲ್ಲು. 28,000 ಎರಡಲ್ಲ. ಇದೇನು ಹೇಳ್ತೀರಾ? ಇದೇನು ಹೇಳ್ತೀರಾ? ಇದು 28,000 ಎರಡಲ್ಲ. ಕೆಂದ ಕೆಂದ ಏನು ಹೇಳ್ತಿದ್ದೀರಾ? 26,000. ಇದು ಕಪ್ಪುದ ನಿಮ್ದೇನಾ? ಏನು ಹೇಳ್ತೀರಾ ಇದು? 27,000. ಆ ಕಡೆದು 25,000. ಒಟ್ಟು ಪ್ರತಿ ವಾರ ಬರ್ತಾರೆ ನೋಡಿ. ಅಣ್ಣ, ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ? ಹರಿಹರ, ಹರಪನಹಳ್ಳಿ, ರಾಣೆಬೆನ್ನೂರು, ಹಾವೇರಿ ಎಲ್ಲ ಮಾರ್ಕೆಟಿಗೆ ಹೋಗ್ತೀರಾ. ಬಂದರೆ ಎನಿ ಟೈಮ್ ಮಾಲ್ ಸಿಗ್ತವೆ. ನಂಬರ್ ಹೇಳ್ತೀರಾ? 63 63 490 372. ಕ್ಯಾ ಬೋಲ್ ರೀ ಮಾ? ಕ್ಯಾ ಬೋಲ್ ರೀ? ಹಾಂ, 25,000 ಎರಡಲ್ಲ. ಇವತ್ತು ಒಳ್ಳೆ ದೊಡ್ಡ ತಂದೀರಾ. ಏನು ಹೇಳ್ತಿದ್ದೀರಾ? 58,000 ಜೋಡಿ. ಎರಡೆರಡಲ್ಲ ಇದಾವ? ಐದು ಇದಾವ? ಎಲ್ಲಿದಾವ ಮರಿ?
ಇದು 35 ಹೇಳಿದೆ.
ಇದು ಇದು
ಇದು 22 ಹೇಳಿದೆ, ಬೇಡ 22 ಬೇಡ, 18.5 ಕೊಟ್ಟು ಕೊಡ್ತೀನಿ.
18.5 ಬಂದ್ರೆ ಬಿಡ್ತಾರಂತ ನೋಡಿ ಫ್ರೆಂಡ್ಸ್. ಇದೇನು ಹೇಳ್ತಿದ್ದೀರಾ?
35 ಹೇಳಿ.
35,000. ಮತ್ತೆ ಇನ್ನೊಂದು ಎಲ್ಲಿದೆ? 21,000. ಯಾವ ಬೋಲ್ರಿ ರೇಟ್? 20,000 ಎರಡಲ್ಲು ನಮ್ಮವ್ರದ್ದು.
ಅಣ್ಣ, ಬಾ, ಕ್ಯಾ ಬೋಲ್ರಿ ರೇಟ್? 27,000, ಎರಡಲ್ಲ. 22,000 ಹೇಳ್ತಾರೆ ನೋಡಿ ಮರಿ. ಬಂದು ತಗೊಳ್ಬೋದು. 30,000 ಎರಡಲ್ಲಿ ಮರಿ ಅಲ್ಲ ಅಣ್ಣ? ಇದೇ ಊರ? ಮನೆಗೆ ತಂದೆ ಮೇಯ್ಸಿರೋದಾ? ಮನೆ ಮೇಯ್ಸಿರೋದು. ಅಣ್ಣ, ಏನು ಹೇಳ್ತಿದ್ದೀರಾ? ಏನು ಹೇಳ್ತೀರಾ ಜೋಡಿ? ಜೋಡಿ 56,000. ವ್ಯಾಪಾರ ಆಗ್ತಿದೆ ನೋಡಿ ಫ್ರೆಂಡ್ಸ್. ಏನ್ ಹೇಳ್ತಿದ್ಯಾ? 36,000. ಎರಡಲ್ಲ? ನಾಲ್ಕಲ್ಲ, 32,000.
ಇದು ಉಂಡೆ ಕಟ್ ಮಾಡಿದ್ರಲ್ಲ.
ಏನ್ ಹೇಳ್ತಿದ್ಯಾ? 24,000, ಎರಡಲ್ಲ. ಆಯ್ತು ನೋಡಿ, ವ್ಯಾಪಾರ ಆಗ್ತು. ये तो दो दांत का की, दो दांत का की।
हाँ, दो सब दो.
ये क्या बोल रही है?
ना.
ये क्या बोल रही? ये क्या बोल रही?
ये 30 पाट बोली.
30 को 8.
हाँ.
ये?
ये 30, ये 30 5 बोली.
30 5. 35 ಹೇಳ್ತಾ ಇದಾರೆ ನೋಡಿ ಇದು. 38 ಹೇಳ್ತಾ ಇದಾರೆ. ಹೇಳ್ತಿದ್ಯಾ ಮರಿ? 25,000. ಅದೇನು ಹೇಳ್ತಿದ್ಯಾ?
25,000, ಅದು 25,000.
ಅದು 25,000ನೇ.
ಇಷ್ಟೇ ಅದು.
ರೇಟ್ ಏನ್ ಹೇಳ್ತಿದ್ದೀರಾ?
ಇದು ನಾಲ್ಕಲ್ಲಿ ಮರಿ 86,000 ಹೇಳಿದೆ.
ನಾಲ್ಕಲ್ ಮರಿ 80,000, 86,000. ಹಾಂ ಹಾಂ ಮತ್ತೆ ಬೇರೆ ಯಾವ್ದಿದೆ?
ಇದೊಂದು ಆರಲ್ಲ.
ಆರಲ್ಲ. ಸ್ವಲ್ಪ ಏನು ಹೇಳ್ತೀರಾ?
92.
92,000, ಆರಲ್ ಮರಿ.
ಆರಲ್ಲಿ ಮರಿ.
ಹಾಂ. ಅಣ್ಣ, ಏನು ಹೇಳ್ತೀರಾ ಮರಿ? ಹಾಂ, 42,000. ಇದು ನಿಮ್ದೇನಾ? ಅಪ್ಪಿ, ಏನ್ ಹೇಳ್ತೀರಾ ಜೋಡಿ?
65.
65,000. ಆರಲ್ಲ? ಆರಲ್ಲ, 65,000. ಇದೇನು ಹೇಳ್ತಿದ್ಯಾ? ನಾಲ್ಕಲ್ಲ, 42. ಅಪ್ಪಿ, ಅದೇನ್ ಹೇಳ್ತಿದ್ಯಾ?
ಏನೇ 25 ಕೇಳಿ.
ಎರಡಲ್ಲ.
ಏನ್ ಹೇಳ್ತೀಯ? 52,000. ಎರಡಲ್ಲ, ಆಟದ ಮರಿ. 58,000 ಜೊತೆ, ಎರಡಲ್ಲ. ಅದೇನ್ ಹೇಳ್ತೀರಾ ಜೋಡಿ? ಜೋಡಿ ಜೋಡಿ 70,000. ಅಣ್ಣ, ಏನ್ ಹೇಳ್ತಿದ್ದೀರಾ ಮರಿ? ಏನ್ ಹೇಳ್ತಿದ್ದೀರಾ? ಏನ್ ಹೇಳ್ತಿದ್ದೀರಾ? 78, 28.5, 28.5. 42,000 ಹೇಳ್ತದ ನೋಡಿ. ನಾಲ್ಕಲ್ಲ. ಏನ್ ಹೇಳ್ತಿದ್ಯಾ ಮರಿ? ಏನ್ ಹೇಳ್ತೀಯ ರೇಟ್? 21,000, 21,000 ಎರಡಲ್ಲು. 20,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು 20,000. ಇದು 15,000ಕ್ಕೆ ಆಯ್ತು ನೋಡಿ. 35,000 ಜೋಡಿ ಆಯ್ತು. ಏನ್ ಹೇಳ್ತಿದ್ಯಾ ಮರಿ? ಏನ್ ಹೇಳ್ತಿದ್ಯಾ? 25,000 ಎರಡಲ್ಲ. ಮರಿ ಏನ್ ಹೇಳ್ತಿದ್ಯಾ? ಏನ್ ಹೇಳ್ತಿದ್ಯಾ ರೇಟ್? 36,000 ಎರಡಲ್ಲ. ರೇಟ್ ಏನ್ ಹೇಳ್ತಿದ್ದೀರಾ? ಏ ಮವ, ರೇಟ್ ಏನ್ ಹೇಳ್ತಿದ್ದೀರಾ? 28,000 ಹೇಳ್ತದ ನೋಡಿ ಫ್ರೆಂಡ್ಸ್ ಎರಡಲ್ಲ. 26,000 ಹೇಳ್ತದ ಇದು. ವ್ಯಾಪಾರ ಆಗ್ತಿದೆ. ಏನ್ ಹೇಳ್ತಿದ್ಯಾ ರೇಟ್? 50,000 ಜೋಡಿ, ಜೋಡಿ 50,000. ಅಣ್ಣ, ಏನ್ ಹೇಳ್ತೀರಾ ರೇಟ್? 46 ಜೋಡಿ.
ಲಾಸ್ಟ್ 50,000.
ಲಾಸ್ಟ್ 50,000, ಫೈನಲ್ 50,000 ಬಿಡ್ತಾರಂತ ನೋಡಿ.
ಫೈನಲ್ 50,000.
ಇದೇನ್ ಹೇಳ್ತಿದ್ದೀರಾ? ಎರಡಲ್ಲ, ಎರಡಲ್ಲ. ಏನ್ ಹೇಳ್ತೀರಾ ರೇಟ್? 56, 56,000. ಅಣ್ಣ, ಏನ್ ಹೇಳ್ತಿದ್ದೀರಾ ಪಟ್ಟಿ ಇದು? ಹೆಂಗೊಂದ್ ಹೇಳ್ತಿದ್ದೀರಾ? ಹಾ, 25, 25, 25,000 ಒಂದೊಂದು. 56,000 ಹೇಳ್ತಾ ಇದಾರೆ. ಒಳ್ಳೆ ಹೆವಿ ಸೈಜ್ ಇದೆ ಮರಿ. ಅಣ್ಣ, ಹೆಂಗ್ ಹೇಳ್ತಿದ್ದೀರಾ ಒಂದೊಂದು?
ಕೊಡ್ರಿ.
ಹೆಂಗ್ ಹೇಳ್ತಿದ್ದೀರಾ ಒಂದೊಂದು? 22,000ಕ್ಕೆ ಒಂದೊಂದು. ಅದು ಇದೇ ಊರ?
ಹಾ.
ಮನೆಗೆ ಮೇಯ್ಸಿರೋದೇನೋ ಅಲ್ಲ, ವ್ಯಾಪಾರಸ್ಥರಲ್ಲ, ಮನೆಗೆ ಮೇಯ್ಸಿ ತಂದಿರೋದು.
ಮನೆ ಮನೆ ಮನೆ.
22,000 ಹೇಳ್ತದೆ ನೋಡಿ ಫ್ರೆಂಡ್ಸ್ ಇದು 22,000. ಇದು 22,000 ಹೇಳ್ತಿದಾರೆ.
ಏನ್ ಹೇಳ್ತೀರಾ ರೇಟು? ಹಾ ಹಾ, 24,000. 24,000 ಹೇಳ್ತಾ ಇದಾರೆ. ಹೆಚ್ಚು ಕಮ್ಮಿ ಕೊಡ್ತೀರಾ? ಕೆತ್ತೆ ಎಷ್ಟಕ್ಕಾಯ್ತಣ್ಣ? 31ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್. ನಾವಲ್ಲೇ ಭಯ ಸಾಗರ್, ಸಾಗರದವ್ರಿಗೆ ಆಯ್ತು ನೋಡಿ 31ಕ್ಕೆ. ರೈಟ್ ಅಣ್ಣ, ಏ ಅಣ್ಣ, ಏನ್ ಹೇಳ್ತೀರಾ ರೇಟ್? ಫೈನಲ್ 75,000 ಹೇಳ್ತಾರೆ ನೋಡಿ ಫ್ರೆಂಡ್ಸ್. ಇದು ಒಳ್ಳೆ ಆಟದ ಮರಿ ಇದು, ಹೆವಿ ಸೈಜ್ ಇದೆ, ಅದೇ ಬರ್ತಾ ಇಲ್ಲ, ಒಳ್ಳೆ ಸೈಜ್ ಇದೆ. ಏನ್ ಹೇಳ್ತೀರಾ ಜೋಡಿ? ಜೋಡಿ ಏನ್ ಹೇಳ್ತೀರಾ? 46,000. 46,000 ಜೋಡಿ. ಎರಡೆರಡಲ್ಲಿ ಇದಾವ ಒಂದೊಂದು.
ರೇಟ್ ಕೇಳೋದು ಯಾಕೆ?
ಏನ್ ಹೇಳ್ತಿದ್ದೀರಾ ರೇಟ್? 17.5. 17.5 ಒಂದೊಂದು ನೋಡಿ. 34,000. ಇನ್ನು ಮರಿ ಕುರಿ ಏನೋ ಅಲ್ಲ? ಮರಿ ಕುರಿ ಏನೋ ಅಲ್ಲ?
ಅಲ್ಲಿಗೆ ಬಂದವ್ರಿ, ಮನ್ಯಾಗ ಮೇಸಿರವ, ನಾವೇನ್ ದಲಾಲ್ರಲ್ಲ ಬಣ್ಣ ಬಣ್ಣ ಹಚ್ಚಕ್.
ಅಲ್ಲಿಗೆ ಬಂದಿದ್ದಾವ. ಹಾಂ, 19.5 ಹೇಳ್ತಾರೆ ಎರಡಲ್ಲ.
16.5 ಬಂದ್ರೆ ಕೊಡೋದು.
ಎಷ್ಟು? 16.5. 16.5 ಬಂದ್ರೆ ಬಿಡ್ತಾರಂತ ನೋಡಿ ಫ್ರೆಂಡ್ಸ್. ಮರಿ ಚೆನ್ನಾಗಿದೆ. ಇದೇನ್ ಹೇಳ್ತೀರಾ? ಜುಡ್ಪಿ, ನೆಲ್ಲೂರು ಜುಡ್ಪಿ, 28,000. ಓತಾ ನಿಮ್ದೇನಾ? ಏನ್ ಹೇಳ್ತಿದ್ರ? 34,000. ಅಣ್ಣ, ಇದೇನ್ ಹೇಳ್ತಿದ್ರ?
ಅಲ್ಲ, ಇದು 32 ಹೇಳ್ತು.
32,000. 32,000 ಹೇಳ್ತಿದಾರೆ ನೋಡಿ, 32,000. ಇದು 26,000 ಹೇಳ್ತಿದಾರೆ. 30,000 ಹೇಳ್ತಿದಾರೆ ನೋಡಿ. ರೈಟ್ ಕ್ಯಾ ಬೋಲ್ ರೀ? ಏಕ್ ಕ್ಯೂ ಬೋಲ್ ರೀ? ಏಕ್ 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 25, ಒಂದೊಂದು 25,000 ಹೇಳ್ತಿದಾರೆ. ಎರಡೆರಡಲ್ಲಿ ಇದಾವೆ. 15,000, 16,000, 20,000ದವರೆಗೂ ಮರಿ ಇದಾವೆ ನೋಡಿ ಫ್ರೆಂಡ್ಸ್. ಏನ್ ಹೇಳ್ತಿದ್ದೀರಾ ಮರಿಗೆ? ಏನ್ ಹೇಳ್ತಿದ್ದೀರಾ? ಒಂದೊಂದು ಹೆಂಗ್ ಹೇಳ್ತೀರಾ? 14.5 ಒಂದೊಂದು. ಕೊಂಕಿತ್ತ ಮರಿ. ಜೋಡಿ ಏನ್ ಹೇಳ್ತಿದ್ದೀರಾ?
ಅಣ್ಣ ಜೋಡಿ 40,000 ಜೋಡಿ ನೋಡಿ. ವ್ಯಾಪಾರ ಆಗ್ತಿದೆ ನೋಡಿ. 45,000 ಜೊತೆ ಹೇಳ್ತಾ ಇದಾರೆ ನೋಡಿ. 28,000 ಎರಡಲ್ಲ. ಏ ಮಾವ ಏನ್ ಹೇಳ್ತಿದ್ಯಾ? ವ್ಯಾಪಾರ ಆಗ್ತಿದೆ ನೋಡಿ. ಆಗ್ತಿದೆ ನೋಡಿ. 26,000 ಹೇಳ್ತಾ ಇದಾರೆ ನೋಡಿ ಫ್ರೆಂಡ್ಸ್. ಇದೇನ್ ಹೇಳಿದ್ರಿ ರೈಟಾ? ಇದೇನ್ ಹೇಳಿದ್ರಿ?
28.
28,000. ದಾದಾ ಕ್ಯಾ ಬೋಲ್ರಿ ರೈಟ್? ಏ ದಾದಾ 10.5, 10,500 ಹೇಳ್ತಾರೆ ನೋಡಿ ಫ್ರೆಂಡ್ಸ್. ಇದು ವಯಸ್ಸಾಗಿದೆ. ಓ ಏನ್ ಹೇಳ್ತೀರಾ ಇದು? ಹಾ, 24,000. ಓ ಏನ್ ಹೇಳ್ತೀರಾ? ಏನ್ ಹೇಳ್ತೀರಾ ರೇಟ್? 24,000. ಕ್ಯಾ ಬೋಲ್ರಿ?
वो दिखाई से उधर।
ಕ್ಯಾ ಬೋಲ್ರಿ? 32, 32,000. ಮಾವ ಏನ್ ಹೇಳ್ತೀರಾ? ಆಡ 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 ಹೋತಾನ ಇದು? ಹೋತಾನ? ಏನ್ ಹೇಳ್ತೀರಾ? 27,000. ಅಪ್ಪಿ ಏನ್ ಹೇಳ್ತಿದ್ಯಾ ಮರಿ? ಏನ್ ಹೇಳ್ತಿದ್ಯಾ?
4.5 13.5.
14.5, 13.5 ಮರಿ ಕುರಿ. ಏಳು ಮರಿ ಇದೆ, ಕುಮ್ಕಿತ್ ಮರಿ ಚೆನ್ನಾಗಿದಾವ.
ಏನ್ ಹೇಳ್ತೀಪ? 12.5 13 ಹೇಳೋದ.
12.5, 13 ಹೇಳೋದು. ಒಂದ್ 10,000.
12,500 13 ಮಟ ಹೇಳೋದು.
ಹಾ, ಎಷ್ಟಕ್ಕೆ ಬಂದ್ರೆ ಬಿಡೋದು?
11.5 12 ಬಂದ್ರೆ ಬಿಡೋದು.
11.5, 12ಕ್ಕೆ ಬಂದ್ರೆ ಬಿಡ್ಬೋದು. ಹೇಳಪ್ಪರ. 8.5, 9,000 ಹೇಳ್ತಾ ಇದಾರೆ. 7.5, 8.5, 7.5, 8.5. ಅಪ್ಪಿ ಏನ್ ಹೇಳ್ತಿದ್ಯಾ ಮರಿ?
ಏನಪ್ಪ?
ಹಾ, ಹೆಂಗ್ ಹೇಳ್ತಿದ್ಯಾ?
ಭಾಳ ಇಲ್ಲ, 10.5 11,000.
10.5, 11,000. ಹ್ಮ್, ಆರಾಮ. 10.5, 11,000 ಹೇಳ್ತಾ ಇದಾರೆ.
14,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. 14,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಶಿವಮೊಗ್ಗದವರಿಗೆ. ಏನು ಹೇಳ್ತಿದ್ದೀರಾ ರೇಟ್? ಏನು ಹೇಳ್ತೀರಾ ರೇಟ್? ಏನು ಹೇಳ್ತೀರಾ?
15.5 ಹಂಗೆ ಹೇಳ್ತಾವಣ.
15.5. ಅಣ್ಣ ಏನು ಹೇಳ್ತಿದ್ದೀರಾ?
ಯಾವ್ದಣ್ಣ? ಅಣ್ಣ ಆ ರೇಟ್ ಎಲ್ಲಿ ಬೋಣ?
ಅಣ್ಣ ಏನು ಹೇಳ್ತೀರಾ ರೇಟ್? 14ರಿಂದ 15, 15, 16 ಸಾವಿರ, 14ರಿಂದ 16 ಸಾವಿರದ ಮುಟ ಇದಾವೆ.
15 16.
ಎಷ್ಟು? 27? 27,000ಕ್ಕೆ ಜೋಡಿ ಆಯ್ತು ನೋಡಿ ಫ್ರೆಂಡ್ಸ್ ಇದು. ಜೋಡಿ 47,000 ರೂಪಾಯಿಗೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. ಜೋಡಿ 47,000. कितने हजार को आते? कितने हजार को? कितने हजार? 68ಕ್ಕೆ ಜೋಡಿ ಆಯ್ತು ನೋಡಿ ಫ್ರೆಂಡ್ಸ್ ಇದು. ಹೆವಿ ಸೈಜ್ ಇದಾವೆ, ಸೈಜ್ ಒಳ್ಳೆ ಇದಾವೆ. ಶಾಳ ಬರ್ದವ್ರಿಗೆ ಆಯ್ತು
ತಡೀರಿ.
68,000.
ತಡಿಯ ಮಕಡ ಬಿಸಿ.
ಯಾರು ತಗೊಂಡ್ರ?
ಹಾ, ಮಾಡ್ಲೆ. ರೇಟ್ ಪೂಚೆ.
ನಾವು ವ್ಯಾಪಾರ ಆಗ್ತಿದೆ ನೋಡಿ ಫ್ರೆಂಡ್ಸ್ ಇದು.
ಅಣ್ಣ, ರೇಟ್ ಅಂತ ಹೇಳಣ್ಣ.
28ಕ್ಕೆ ಹೇಳ್ತಾ ಇದಾರೆ ಇವರು. ಫೈನಲ್ ಒಂದು 30 ಆಗುತ್ತೆ, 30ಕ್ಕೆ ಆಗುತ್ತೆ. ಸೈಜ್ ಚೆನ್ನಾಗಿದೆ. 33ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. 33,000ಕ್ಕೆ ಇವ್ರಿಗೆ ಆಯ್ತು. ಯಾರೋ ಕೊಡ್ಸಿರೋದು. ಕೆತ್ತೆಗೋ ಮಮ್ಮ. 34ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು ಸಾಗರದವರಿಗೆ. 34ಕ್ಕೆ.
ಆ ಮೂರ್ಗಾಲಿ ಆಟ.
35ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್. 35ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. 35ಕ್ಕೆ ಸಾಗರದವ್ರಿಗೆ.
ಏ, 100 ಕೊಡಲ್ಲ ಉಳ್ಸ.
75,000 ಹೇಳ್ದಾರೆ ನೋಡಿ ಫ್ರೆಂಡ್ಸ್ ಫೈನಲ್ 75,000. ಒಳ್ಳೆ ಹೆವಿ ಸೈಜ್ ಇದೆ, ಆಟದ ಮರಿ. 75,000 ಹೇಳ್ತಾ ಇದಾರೆ. ಎಷ್ಟು? 38? ಆರಲ್ಲ, ಆರಲ್ಲ, 38,000. ಇದೇ ಊರ?
ಮುಂದಾಯ್ತು 30,000 ಕೇಳಿದಲ್ಲ.
ಏ ಹಿಡ್ಕೊಳಪ್ಪ. ಏ ಎಷ್ಟು ಗಾತಪ್ಪ ಇದು? ಎಷ್ಟು ಗಾತ? 28,000ಕ್ಕೆ ಆಯ್ತು ನೋಡ್ರಿ ಶಿಕಾರಿಪುರದವ್ರಿಗೆ. 28.5ಗೆ ಶಿಕಾರಿಪುರದವ್ರಿಗೆ ಆಯ್ತು ನೋಡ್ರಿ.
ಯೂಟ್ಯೂಬ್ ಚಾನಲ್ ಬಿಡಕತ್ತೇನ ಅವನ್ ಬೇರೆ.
ಇವರೇ ಕೊಡ್ಸಿರೋದು ಮಾವ. 30,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು. ಯಾವ್ರಣ್ಣ? ಯಾವ್ರು? ಕುಮಟದಿಂದ, ಕುಮಟದವ್ರಿಗೆ ಆಯ್ತು ನೋಡಿ 30,000ಕ್ಕೆ.
ಹೊಸ ಚಾನಲ್ ಮ್ಯಾಗ.
26,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು ಶಿಕಾರಿಪುರಕ್ಕೆ 26.5. ಯಾರು ನೀವೇ ಕೊಡಿಸಿದ್ದಾ? ಎಷ್ಟಕ್ಕಾಯ್ತು? 26.5ಗೆ ಆಯ್ತು ನೋಡಿ ಫ್ರೆಂಡ್ಸ್ ಇದು 26.5. ಹ್ಞೂ, ಏನ್ ಹೇಳ್ತೀರ ರೇಟು? ಬರೀ 11.5. ಜೋಳ ಮರಿ. ಏನ್ ಹೇಳ್ತೀರ? ಹಾಂ, 35, 35,000 ಅಂತ ನೋಡಿ ಫ್ರೆಂಡ್ಸ್ ಮೂರಕ್ಕೂ.